ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇವತ್ತು ನೋಡಿ ಮನೆಯಲ್ಲಿ ಹೋಮ್ ಮೇಡ್ ಐಸ್ಕ್ರೀಂ ಮಾಡ್ತಾಯಿದ್ದೀನಿ. ಕಸ್ಟರ್ಡ್ ಪೌಡರ್ನ ಬಳಸ್ಕೊಂಡು ತುಂಬಾ ಸರಳವಾಗಿ ಮಾಡ್ಕೋಬೋದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಐಸ್ಕ್ರೀಂ ಮಾಡೋದಕ್ಕೆ ನೋಡಿ ಇಲ್ಲಿ ನಾನು ಒಂದು ಕಪ್ಗೆ ಒಂದು ಸ್ವಲ್ಪ ಕಡಿಮೆ ಇರುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಲೀಟ್ರ್ ಹಾಲು, ಕಾಯಿಸಿ ಆರಿದಂಥ ಹಾಲಿದು, ಹಾಗೆ ಇದರ ಜೊತೆಗೆ ಕಸ್ಟರ್ಡ್ ಪೌಡರು, ಇಷ್ಟನ್ನು ಬಳಸಿಬಿಟ್ಟು ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ ನೋಡಿ. ಮನೇಲಿ ಮಕ್ಕಳಿದ್ದರೆ ಅಂತೂ ಮತ್ತೆ ಮತ್ತೆ ತಿನ್ನಬೇಕು ಅಂತ ಕೇಳ್ತಾರೆ. ಸಿಂಪಲ್ಲಾಗಿ ಐಸ್ ಕ್ರೀಮ್ ತುಂಬಾ ರುಚಿಯಾಗಿರುತ್ತೆ. ಇದು ನೋಡಿ ಕಸ್ಟರ್ಡ್ ಪೌಡ್ರು, ಸೊ ಐಸ್ ಕ್ರೀಮ್ಗೆ ಹಾಕಬೇಕು ಅಂತ ನೋಡಿ ಒಂದು ನಾಲ್ಕು ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರ್ನ ತೊಗೊಳ್ತಾ ಇದ್ದೀನಿ. ಇದು ವೆನಿಲಾ ಫ್ಲೇವರ್ದು ಸ್ನೇಹಿತರೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಹಾಲು ಸುಲ್ ಕೂಡ ಸ್ವಲ್ಪ ಗಟ್ಟಿಯಾಗಿರಬೇಕು. ಇದಕ್ಕೆ ನೋಡಿ ರೂಮ್ ಟೆಂಪ್ರೇಚರಲ್ಲಿರೋ ನಾರ್ಮಲ್ ಹಾಲು ಹಾಕಿಬಿಟ್ಟು ಸ್ವಲ್ಪ ಪೌಡ್ರನ್ನ ಕಲಿಸ್ಕೋಬೇಕು. ಬಿಸಿ ಇದ್ದಾಗ ನಾವು ಹಾಕಿದ್ರೆ ಅದು ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೆ ಮೊದಲೇ ಈ ಥರ ಮಾಡಿಕೊಂಡು ಇಟ್ಕೊಂಬಿಡೋಣ. ಇನ್ನು ಲಂಪ್ಸ್ ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು ನೋಡಿ. ಇವಾಗ ಇವಾಗ ನೋಡಿ ಅರ್ಧ ಲೀಟ್ರಷ್ಟು ಹಾಲು, ಹಾಲನ್ನು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು ಹಾಲು. ಅದರ ಒಳಗಡೆ ಸಕ್ಕರೆನ ಸೇರಿಸ್ಕೋಬೇಕು. ನೋಡಿ ನಾನು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ. ನೀವು ಸಿಹಿ ಜಾಸ್ತಿ ತಿಂತೀನಿ ಅಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಅನ್ನೋರು ಸ್ವಲ್ಪ ಕಡಿಮೆ ನೋಡಿ. ಪೂರ್ತಿ ಸಕ್ಕರೆನ ನಾನು ಸೇರಿಸಿದ್ದೀನಿ ನೋಡಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಹಾಲು ಕುದೀತಾ ಇದೆ ನೋಡಿ, ಹೊಕ್ಕು ಬಂದಂಗೆ ಕಾಣಿಸ್ತಿದೆ ಅಲ್ಲ. ಕೆನೆ ಇದ್ದರೂ ಹಾಕ್ಕೊಳ್ಳಿ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ ಯಾವಾಗಲೂ ಕೂಡ. ಇವಾಗ ನೋಡಿ ಗ್ಯಾಸ್ನ ಸ್ವಲ್ಪ ಲೋ ಮಾಡಿ. ಇದೇನು ನಾವು ಕಸ್ಟರ್ಡ್ ಪೌಡರ್ನ ಕಲಿಸ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಮತ್ತೆ ಇನ್ನೊಂದು ಸಲ ಕೈ ಆಡಿಸಿ ಅದು ಕೆಳಗಡೆ ಗಟ್ಟಿಯಾಗಿಬಿಟ್ಟಿರುತ್ತೆ. ಇದನ್ನು ತಣ್ಣಗಿರೋ ಹಾಲಲ್ಲೇ ಕಲಿಸ್ಕೋಬೇಕು. ಡೈರೆಕ್ಟ್ ನಾವು ಹಾಲಿಗೆ ಹಾಕಿದಾಗ ಕಸ್ಟರ್ಡ್ ಪೌಡ್ರು ಗಂಟು ಗಂಟು ಆಗಿಬಿಡುತ್ತೆ. ಹಾಲಿಗೆ ಇದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಕೈ ಆಡಿಸ್ತಾ ಬನ್ನಿ.
ನೋಡಿ, ಹಾಲು ಗಟ್ಟಿಯಾಗುತ್ತೆ. ಸೊ ಇದು ಕುದಿಬೇಕು ಚೆನ್ನಾಗಿ. ನೋಡಿ, ಹಾಲು ಹೇಗೆ ಗಟ್ಟಿಯಾಗುತ್ತೆ ಅಂತ. ಎರಡರಿಂದ ಮೂರು ನಿಮಿಷ ಹೀಗೆ ತಿರುಗಿಸ್ತಾನೆ ಇದನ್ನು ಕುದಿಸ್ಕೊಳ್ಳಿ, ಕೈ ಬಿಡಬೇಡಿ. ತುಂಬಾ ನಿಮಗೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಹಾಲನ್ನ ಸೇರಿಸ್ಕೋಬೋದು. ನೀವು ಈ ಟೈಮಲ್ಲಿ ಸ್ವಲ್ಪ ತೊಗೊಂಡು ಸ್ವೀಟ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಕಡಿಮೆ ಅನಿಸಿದ್ರೆ ಸಕ್ಕರೆನ ಸೇರಿಸ್ಕೋಬೋದು. ಬಬಲ್ಸ್ ಕಾಣ್ತಿದೆ ಅಲ್ವಾ ನಿಮಗೆ? ಈ ಥರ ಚೆನ್ನಾಗಿ ಕುದಿಬೇಕು ಇದು, ಆವಾಗ ತುಂಬಾ ಟೇಸ್ಟಿ ಅನಿಸುತ್ತೆ. ಸೊ ಇದು ಆಗಿದೆ ಇವಾಗ. ನೋಡಿ ಸ್ನೇಹಿತರೆ, ಇದು ಕಸ್ಟರ್ಡ್ ಪೌಡ್ರೆಲ್ಲ ಬಬಲಾಗಿ ಕುದ್ದು ಚೆನ್ನಾಗಿ ಕುದ್ದಿದೆ. ಸೊ ಇದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ನೋಡಿ ನಾನು. ಗ್ಯಾಸ್ ಆಫ್ ಆಗಿದೆ. ಇವಾಗ ನೋಡಿ, ಇದು ಕಂಪ್ಲೀಟಾಗಿ ಕೂಲ್ ಡೌನ್ ಆಗಬೇಕು. ಕಂಪ್ಲೀಟಾಗಿ ಕೂಲ್ ಡೌನ್ ಆದಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು. ಸೊ ಇದು ಒಂದು ಹಾಫ್ ಆ್ಯನ್ ಅವರ್ ಆದರೂ ಬೇಕು ಸ್ನೇಹಿತರೆ, ಪೂರ್ತಿ ಕೂಲ್ ಆಗಬೇಕು, ಎಲ್ಲನೂ ಆರಬೇಕು. ಸೊ ನಂತರ ಮಿಕ್ಸಿಗೆ ಹಾಕ್ಕೊಂಡು ಫ್ರೀಝರಲ್ಲೇ ಇಟ್ಕೋಬೇಕು. ಸೊ ಬನ್ನಿ, ಇವಾಗ ಇದನ್ನು ಕೂಲ್ ಆಗೋಕ್ಕೆ ಬಿಡೋಣ. ನೋಡಿ, ಚೆನ್ನಾಗಿ ಕುದ್ದಿದೆ, ಎಲ್ಲೂ ಲಂಪ್ಸ್ ಇಲ್ಲ, ಬಬಲ್ಸ್ ಅದು ಏನೂ ಇಲ್ಲ ನೋಡಿ. ಸೊ ಇದನ್ನು ಮುಚ್ಚಿ ಕೂಲ್ ಡೌನ್ ಆಗಲಿಕ್ಕೆ ಬಿಡೋದು. ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ. ಸೊ ಇದು ಕೂಲ್ ಆದಮೇಲೆ ನೋಡಿ ಈ ರೀತಿ ಆಗಿರುತ್ತೆ. ಸೊ ಇವಾಗ ಇದನ್ನು ಮಿಕ್ಸಿಗೆ ಹಾಕೋಬೇಕು, ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು ನೋಡಿ. ಸೊ ನೋಡಿ, ಇವಾಗ ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಿಡೋಣ ಬನ್ನಿ. ಒಂದು thirty to forty second blend ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೋಡಿ, ಇವಾಗ ಇವಾಗ ಕಂಪ್ಲೀಟಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಒಂದು ರೀತಿ ಲಿಕ್ವಿಡಲ್ಲಿ ಫಾರ್ಮ್ ಆಗಿರ್ತಿದ್ವು. ಇವಾಗ ಇದನ್ನು ನೋಡಿ, ನೀವು ಯಾವುದು ಐಸ್ಕ್ರೀಮ್ ಮಾಡಬೇಕು ಹಾಕಿಟ್ಕೋಬೇಕು ಅಂತಿದ್ದೀರಲ್ಲ, ಆ ಬಾಕ್ಸಿಗೆ ಹಾಕೋಬೇಕು. ಕುಲ್ಪಿ ಥರ ಬೇಕು ಅಂದರೆ ನೀವು ಕುಲ್ಪಿ ಮೋಲ್ಡ್ಗೂ ಹಾಕೋಬೋದು, ಇಲ್ಲ ಅಂದರೆ ಗ್ಲಾಸಲ್ಲಿ ಒಂದು ಸ್ಟಿಕ್ ಹಾಕಿಬಿಟ್ಟು ಗ್ಲಾಸ್ಗೂ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ನೋಡೋಣ, ಇಷ್ಟ ಆಗಿದೆ. ಇವಾಗ ಇದನ್ನು ಒಂದು ನಾಲ್ಕು ಗಂಟೆ ಆದರೂ ನಾವು ಸ್ನೇಹಿತರೆ ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡಬೇಡಿ, ಜಸ್ಟ್ ಫ್ರಿಜ್ಜಲ್ಲಿ ಕೂಲಾಗೋಕೆ ಇಡಬೇಕು. ಸ್ವಲ್ಪ ಸೆಟ್ ಆದಾಗ ಆಗುತ್ತೆ. ನಂತರ ಮತ್ತೆ ನಾವು ಒಂದು ನಿಮಿಷದವರೆಗೂ ಇದನ್ನು ತೆಗೆದು ಮಿಕ್ಸಿಗೆ ಹಾಕಿ ಬ್ಲೆಂಡ್ ಮಾಡಿ, ನೀವು ರಾತ್ರಿ ಬ್ಲೆಂಡ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನೋಡಿ ಒಂದು ಎಂಟು ಗಂಟೆ ಆದರೂ ಬೇಕು ಪೂರ್ತಿ ಐಸ್ಕ್ರೀಮ್ ಸೆಟ್ ಆಗೋಕಿದು. ಆವಾಗ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಇವಾಗ ನೋಡಿ ಇಷ್ಟ ಆಗಿದೆ. ಇದನ್ನು ನಾನು ಜಸ್ಟ್ ಇವಾಗ ಫ್ರೀಝರಲ್ಲಿ ನಾಲ್ಕು ಫ್ರೀಝರಲ್ಲಿ ಅಲ್ಲ ಸ್ನೇಹಿತರೆ, ಜಸ್ಟ್ ಇದನ್ನು ನಾಲ್ಕು ಗಂಟೆವರೆಗೂ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ.
ಸ್ನೇಹಿತರೆ, ಇಲ್ಲಿ ನೋಡಿ, ನಾಲ್ಕು ಗಂಟೆ ಆಗಿದೆ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಇಲ್ಲಿ ನೋಡಿ ಈ ರೀತಿ ಆಗಿರುತ್ತೆ ಇದು. ಸೊ ನೋಡ್ಬೋದು ನೀವು, ಸ್ವಲ್ಪ ಗಟ್ಟಿಯಾಗಿ ಇನ್ನೂ ಲೇಯರ್ ಥರ ಇರುತ್ತೆ. ಸೊ ಇವಾಗ ಇದನ್ನು ನೋಡಿ ಮತ್ತೆ ಒಂದು ನಿಮಿಷದವರೆಗೂ ನಾನು ಬ್ಲೆಂಡ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಮಿಕ್ಸಿಗೆ ಹಾಕೋಣ. ಮತ್ತು ಇದನ್ನು ಒಂದು ನಿಮಿಷದವರೆಗೂ ಬ್ಲೆಂಡ್ ಮಾಡ್ಕೋಬೇಕು. ಇದು ಬ್ಲೆಂಡ್ ಆಗಿದೆ. ಸೊ ಇದನ್ನು ಮತ್ತೆ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೀವು ಬೇಕಂದರೆ ಡ್ರೈ ಫ್ರೂಟ್ಸು, ಟೂಟಿ ಫ್ರೂಟಿ ಏನು ಬೇಕು ಅದನ್ನು ಸೇರಿಸ್ಕೋಬೋದು, ಏನು ಹಾಕ್ಕೊಂಡು ತಿನ್ಬೋದು. ಜಸ್ಟ್ ಇದನ್ನು ಒಂದು ಎರಡರಿಂದ ಮೂರು ಸಲ ಟ್ಯಾಪ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಇವಾಗ ಫ್ರೀಝರಲ್ಲೇ ಇಟ್ಕೋಬೇಕು. ಫ್ರೀಝರಲ್ಲಿ ಇದನ್ನು ಎಂಟು ಗಂಟೆ ಇಡಬೇಕು ಸ್ನೇಹಿತರೆ, ಆವಾಗ ಐಸ್ಕ್ರೀಮ್ ಚೆನ್ನಾಗಿ ಬಂದಿರುತ್ತೆ. ಸೊ ಇವಾಗ ರಾತ್ರಿ ಆಗಿದೆ, ನಾನು ಇದನ್ನು ಸೆಕೆಂಡ್ ಸಲ ಬ್ಲೆಂಡ್ ಮಾಡಿದಾಗ. ಸೊ ನಾನು ಬೆಳಗ್ಗೆವರೆಗೂ ಫ್ರೀಝರಲ್ಲೇ ಇಡ್ತೀನಿ, ಮತ್ತು ಬೆಳಗ್ಗೆ ಐಸ್ಕ್ರೀಮ್ ಆದಾಗ ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಫ್ರೆಂಡ್ಸ್, ಇಲ್ಲಿ ನೋಡಿ ಐಸ್ ಕ್ರೀಮ್ನ ನೈಟೆಲ್ಲ ಇಟ್ಟಿದ್ವಲ್ಲ ಫ್ರಿಜ್ಜಲ್ಲಿ, ತೆಗಿತಾ ಇದ್ದೀನಿ ನೋಡಿ ಹೊರಗಡೆ. ಸೊ ನೋಡ್ಬೋದು ನೀವು, ಐಸ್ ಕ್ರೀಮು ರೆಡಿಯಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀಟಾಗಿ. ಬನ್ನಿ ಇವಾಗ ಬೌಲಿಗೆ ಹಾಕೊಳ್ಳೋಣ. ಐಸ್ ಕ್ರೀಮ್ ಸ್ಪ್ಯಾಚುಲಾಸ್ ಬರುತ್ತಲ್ಲ, ಅದರಿಂದನೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ ಅದು ಸ್ಕ್ರೋಲ್ ಮಾಡಿದಾಗ. ಸೊ ಇದು ನೋಡಿ, pure home made ice cream ready. ಮೇಲೆ ನೋಡಿ ಗಾರ್ನಿಷ್ಗೆ ಸ್ವಲ್ಪ ನಾನು ಬಾದಾಮಿನ ಕ್ರಷ್ ಮಾಡ್ಕೊಂಡಿದ್ದೀನಿ. ಸೊ ಸೊ ಸ್ನೇಹಿತರೆ, home made ice cream ready. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ thank you.